Hi friends, welcome to ಅಮ್ಮನ ಕೈ ರುಚಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಆರೋಗ್ಯಕರವಾದ ಮೊಳಕೆ ಕಾಳಿನ ಉಪ್ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಅದ್ರ ಜೊತೆಲೇ ಉಪ್ಸಾರು ಖಾರ ಕೂಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನೆಲ್ಲ ಕಾಳು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಪಲ್ಯಕ್ಕೆ ಏನು ಬೇಕು ನೋಡ್ಕೊಳ್ಳೋಣ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಒಂದು ಕಾಲು ಚಿಪ್ಪು ಕಾಯಿ ತುರಿ, ಉಪ್ಪು. ಈಗ ಉಪ್ಸಾರು ಖಾರಕ್ಕೆ ಏನು ಬೇಕಂತ ನೋಡೋಣ. ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು. ಇದು ಖಾರಕ್ಕೆ ಬೇಕಾಗಿರೋದು. ಮೊದಲಿಗೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಒಂದು ನೀವೇನು ಬೇಕಂದ್ರೂ ಇಟ್ಕೊಳ್ಬೋದು, ಬಾಣಲೆ ಇಟ್ಕೊಳ್ಬೋದು, ಇಲ್ಲಾಂದರೆ ಹಂಚು ಇಟ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿನ ಫಸ್ಟ್ ಚೆನ್ನಾಗಿ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಗೆ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಳ್ಳೋಣ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ. ನೋಡಿ ಇಷ್ಟಾಗಿದೆ. ನಾನು ಸ್ವಲ್ಪ ಮಾಡ್ತಾಯಿರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಇದೆ. ನೀವು ಜಾಸ್ತಿ ಮಾಡೋಂಗಿದ್ರೆ ಇನ್ನೂ ಜಾಸ್ತಿ ಹಾಕ್ಕೊಬೋದು ಮೆಣಸಿನ್ಕಾಯಿ. ಬನ್ನಿ ಈಗ ಮಿಕ್ಸಿ ಜಾರ್ಗೆಲ್ಲ ಸೇರಿಸ್ಕೊಳ್ಳೋಣ. ಮೊದಲಿಗೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ಈಗಲೇ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ನೋಡಿ, ಒಂದು ಗಡ್ಡೆ ಫುಲ್ಲು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸಿಪ್ಪೆ ಬಿಡ್ಸೋಕೆ ಹೋಗಬೇಡಿ. ಜೀರಿಗೆ, ಮೆಣಸು ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಆಗಲೇ ಹುರಿದು ಇಟ್ಕೊಂಡಿದ್ರಲ್ಲ ಒಣ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹುರಿದ್ಮೇಲೆ ಒಂದು 5 ನಿಮಿಷ ತಣ್ಣಗಾಗಕ್ಬಿಡಿ. ಈಗ ಒಂದೇ ಒಂದು ಸ್ಪೂನು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಸೇರಿಸ್ಲಿಕ್ಕೆ ಹೋಗಬೇಡಿ ಕಾಯಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದನ್ನು ಫುಲ್ಲು ನುಣ್ಣಗೆ ರುಬ್ಕೊಂಡು ಬರ್ತೀನಿ ಇವಾಗ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಫುಲ್ ನುಣ್ಣಗೆ ರುಬ್ಬಬೇಕು, ತರಿ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ ಉಪ್ಸಾರು ಖಾರ. ಫುಲ್ ನುಣ್ಣಗೆ ರುಬ್ಬಿದ್ದೀನಿ ನೋಡಿ, ಉಪ್ಸಾರು ಖಾರ ರೆಡಿ ಆಗಿದೆ. ಇದನ್ನು ಬೇಕಂದರೆ ಒಂದು ವಾರ ಬೇಕಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು, ಏನೂ ಆಗೋಲ್ಲ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಅಲ್ಲಿ ಚೆನ್ನಾಗಿರುತ್ತೆ. ಬೇಕನ್ನೋರು ಇನ್ನು ಕ್ವಾಂಟಿಟಿ ಜಾಸ್ತಿ ಹಾಕಿ ಕೂಡ ಮಾಡ್ಕೊಬೋದು. ಬನ್ನಿ ಫ್ರೆಂಡ್ಸ್, ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಕಾಯಲಿ. ನೋಡಿ, ಮೊಳಕೆ ಕಟ್ಟಿದ ಕಾಳನ್ನೆಲ್ಲ ಕುಕ್ಕರಲ್ಲಿ ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಹಾಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಮೊಳಕೆ ಕಾಳು ಹಸಿ ಸ್ಮೆಲ್ ಇರುತ್ತೆ ಕಾಳುಗಳ್ದೆಲ್ಲ, ಅದೆಲ್ಲ ಹೋಗಲಿ ಅಂತ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ಳೋಣ. ಹಂಗೇ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ ಉಪ್ಸಾರು. ಯಾಕಂದರೆ ಇದ್ರ ಜೊತೇಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೋದು ನೀವು, ಅವಾಗ ಬೇಗ ಸೀದೋಗಲ್ಲ. ನಾನು ಎಣ್ಣೆ ಏನೂ ಹಾಕಿಲ್ಲ, ಹಾಗೆ ಹುರ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಏನೂ ಆಗೋದಿಲ್ಲ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ ಅಷ್ಟೇ.
ನೋಡಿ ಫ್ರೆಂಡ್ಸ್, ನಾನು 3 ಥರ ಕಾಳು ಉಪಯೋಗಿಸಿದ್ದೀನಿ. ಕಡಲೆಕಾಳು, ಹುರುಳಿಕಾಳು, ಬಟಾಣಿ. ಬೇಕಂದರೆ ನೀವು ಹೆಸ್ರು ಕಾಳು ಹಾಕಿ ನೆನೆಸ್ಕೊಂಡು ಮೊಳಕೆ ಕಟ್ಕೊಬೋದು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಗೊತ್ತಾಗುತ್ತೆ ನಿಮಗೆ ಸ್ಮೆಲ್ಲು, ಫಸ್ಟಲ್ಲಿ ಹೆಂಗಿರುತ್ತೆ, ಆದಾಗ ಬರೋ ಸ್ಮೆಲ್ಲು ಗೊತ್ತಾಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಹುರಿದಿಲ್ಲ ಅಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಒಂದು 10 ನಿಮಿಷನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ನೋಡಿ, ಆವಾಗಲೇ ರುಬ್ಬಿದ್ರಲ್ಲ ಉಪ್ಸಾರು ಖಾರ, ಆ ಖಾರನ ಫಸ್ಟ್ ಒಂದು ಬಟ್ಲಿಗೆ ಎತ್ತಿಟ್ಕೊಂಬಿಡಿ. ಲಾಸ್ಟಲ್ಲಿ ಮಿಕ್ಸಿ ಜಾರ್ಗೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಆ ಕಾಳೊಳಗೆ ಉಯ್ಯಿರಿ. ಈಗ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಆಗಲೇ ಆ ಖಾರ ತೊಳೆದು ಇದ್ದಿದ್ದ ನೀರು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರಾಗಿ ಮಾಡೋಕೆ ಹೋಗಬೇಡಿ, ಟೇಸ್ಟ್ ಇರಲ್ಲ. ಒಂದು ಸ್ವಲ್ಪ ತಿಕ್ಕಾಗಿದ್ರೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ತುಂಬ ನೀರಾಗಿಬಿಟ್ರೆ ಚೆನ್ನಾಗಿರಲ್ಲ ಉಪ್ಸಾರು. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗ್ಸ್ಕೊತಾ ಇದ್ದೀನಿ ನಾನು. ತುಂಬ ವಿಸಿಲ್ ಕೂಗಿಸ್ರೆ ಫುಲ್ ಬೆಂದೋಗ್ಬಿಡುತ್ತೆ ಕಾಳೆಲ್ಲ. ಯಾಕಂದರೆ ಆಗಲೇ ನಾನು ಹುರಿವಾಗಲೇ ಆಲ್ಮೋಸ್ಟ್ ಸ್ವಲ್ಪ ಬೆಂದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ವಿಸಿಲ್ ಕೂಗಿಸ್ಕೊತೀನಿ, ಜಾಸ್ತಿ ಕೂಗ್ಸೋಕೆ ಹೋಗಲ್ಲ. ಮೊಳಕೆ ಕಟ್ಟಿರೋದ್ರಿಂದ ಬೇಗ ಬೆಂದೋಗುತ್ತೆ. ಹಂಗೆ ಇದ್ದರೆ ಒಂದು 2 ವಿಸಿಲ್ ಕೂಗಿಸ್ಬೇಕಾಗುತ್ತೆ. ಅದಕ್ಕೆ ಒಂದೇ ವಿಸಿಲ್ ಕೂಗಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ತುಂಬ ಹೆಲ್ದಿಯಾಗಿರುತ್ತೆ. ಎಲ್ಲ ಕಾಳು ಮೊಳಕೆ ಕಟ್ಟಿರೋದ್ರಿಂದ ಚೆನ್ನಾಗೂ ಇರುತ್ತೆ. ಇದ್ರ ಜೊತೇಲಿ ಬೇಕಾದ್ರೆ ದಂಟನ್ ಸೊಪ್ಪು ಬರುತ್ತಲ್ವ, ದಂಟನ್ ಸೊಪ್ಪು ಸೇರಿಸ್ಕೊಬೋದು. ದಂಟನ್ ಸೊಪ್ಪು ಸೇರಿಸ್ಕೊಂಡು ಪಲ್ಯ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಡಿ, ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಒಂದು ವಿಸಿಲ್ ಇವಾಗ ಕೂಗಿದೆ, ಆಫ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ವಿಸಿಲ್ ಕೂಗಿದ ತಕ್ಷಣ ಆಫ್ ಮಾಡಿಬಿಡ್ತೀನಿ. ಕೂಗಿದ ತಕ್ಷಣ ಆಫ್ ಮಾಡಿ ಸೈಡ್ಗೆ ಇಟ್ಬಿಡಿ, ಅದೇ ಬಿಸಿಯಲ್ಲಿ ಇಕ್ಬೇಡಿ, ಇವಾಗ ಇನ್ನೂ ಇದಾಗ್ಬಿಡುತ್ತೆ. ನೋಡಿ, ಇವಾಗ ತಣ್ಣಗಾಗಿದೆ, ತೆಗ್ದು ನೋಡ್ತಾಯಿದ್ದೀನಿ. ನೋಡಿ, ಬನ್ನಿ ಈಗ ನೋಡೋಣ ಮಿಕ್ಸ್ ಮಾಡಿ. ಕಾಳೆಲ್ಲ ಬೆಂದಿದೆ, ಬೆಂದಿರುತ್ತೆ ಕಾಳೆಲ್ಲ. ನೋಡಿ, ಬೆಂದ್ಬಿಟ್ಟಿದೆ ಕಾಳು. ಇದನ್ನು ಇವಾಗ ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ತಪ್ಪಲೆಗೆ ಸೋರಿಸ್ಕೊಳ್ಳೋಣ ಇದನ್ನೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ತಪ್ಪಲೆಗೆ ಸೋರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಸೋರಿಸ್ಕೊಳ್ಬೋದು. ನೀರನ್ನೆಲ್ಲ ಸಪ್ರೇಟ್ ಮಾಡಿ ಕಾಳನ್ನೆಲ್ಲ ಪಲ್ಯ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಗೊತ್ತಾ? ಎಲ್ಲ ಮೊಳಕೆ ಕಟ್ಟಿರೋ ಕಾಳ್ದು ಉಪ್ಸಾರು ಸ್ಮೆಲ್ಲು. ನೋಡಿ ಎಷ್ಟು ಚೆನ್ನಾಗಿದೆ ಕಾಳುಗಳು, ನೀಟಾಗಿ ಬೆಂದಿದೆ ಎಲ್ಲ.
ಒಂದು ವಿಜಿಲ್ ಕೂಗಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು ನೀವೆಲ್ಲ, ತುಂಬ ಬೆಂದೋಗ್ಬಿಡುತ್ತೆ. ನೋಡಿ, ಈಗ ಇದನ್ನು ಸ್ಟವ್ ಆನ್ ಮಾಡ್ಕೊಂಡು ಬರೀ ಒಂದು ಕುದಿ ಕುದೀಲಿ ಅಷ್ಟೇ. ಉಪ್ಪು ಬೇಕಂದರೆ ಉಪ್ಪು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಈ ಟೈಮಲ್ಲೇ ಉಪ್ಪು ನೋಡ್ಕೊಳ್ಳಿ. ನಾನು ಇವಾಗ ಉಪ್ಪು ನೋಡ್ಕೊತಾ ಇದ್ದೀನಿ. ನಂಗೆ ಉಪ್ಪು ಕಮ್ಮಿ ಇದೆ, ಬೇಕಂದರೆ ಒಂಚೂರು ಉಪ್ಪು ಸೇರಿಸ್ಕೊತೀನಿ. ಜಾಸ್ತಿ ಕುದ್ಸೋಕೆ ಹೋಗ್ಬೇಡಿ, ಒಂದೇ ಒಂದು ಕುದಿ ಕುದೀಲಿ. ಬೇಕಂದರೆ ಈ ಟೈಮಲ್ಲಿ ನೀವು ಒಂಚೂರು ಮೇಲೆ ಕಾಯಿ ತುರಿ ಕೂಡ ಹಾಕೊಬೋದು, ಚೆನ್ನಾಗಿರುತ್ತೆ. ನಾನು ಕಾಯಿ ತುರಿ ಏನೂ ಹಾಕ್ತಾಯಿಲ್ಲ. ನೋಡಿ, ಇವಾಗ ಒಂದು ಕುದಿ ಕುದೀತಾ ಇದೆ. ಕಾಯಿ ತುರಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ ತಿನ್ನುವಾಗ ಫ್ಲೇವರು. ಅನ್ನದ ಜೊತೆ ಎಲ್ಲ ತಿಂತೀರಲ್ಲ ಉಪ್ಸಾರು ಕಲಿಸ್ಕೊಂಡು. ನೋಡಿ, ಈಗ ರೆಡಿ ಆಗಿದೆ. ತುಂಬ ನೀರಾಗಿ ಮಾಡ್ಕೊಬೇಡಿ, ಒಂದು ಸ್ವಲ್ಪ ತಿಕ್ಕಾಗೇ ಇರಲಿ. ನೋಡಿ, ನೀವು ಮನೇಲಿ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು ಅದ್ರ ತಕ್ಕನಂಗೆ ನೀವು ಮಾಡ್ಕೊಬೋದು. ನೋಡಿ, ಇವಾಗ ಉಪ್ಸಾರು ರೆಡಿಯಾಗಿದೆ. ಬನ್ನಿ ಸೈಡ್ಗೆ ಇಟ್ಕೊಂಡು ಇವಾಗ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ. ಮೊಳಕೆ ಕಾಳಿನ ಪಲ್ಯ. ಅದಕ್ಕೊಂದು ಪ್ಯಾನ್ ಇಟ್ಕೊಳ್ಳೋಣ ಫಸ್ಟು. ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಾಪಟ ಅನ್ನಲಿ. ನೋಡಿ, ಇವಾಗ ಸಾಸಿವೆ ಕೂಡ ಚೆನ್ನಾಗಾಗಿದೆ. ಈ ಟೈಮಲ್ಲಿ ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮೂರು ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಏನು ಫುಲ್ ಬೇಯಬೇಕಂತ ಏನೂ ಇಲ್ಲ ಇದಕ್ಕೆ, ಜಸ್ಟ್ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಲಿ, ಮೆತ್ತಗಾದರೆ ಸಾಕು. ತುಂಬ ಬೇಯಬೇಕನ್ನೋ ಅವಶ್ಯಕತೆ ಇಲ್ಲ. ಉಪ್ಪೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಕಾಳಲ್ಲೂ ಆಗಲೇ ನಾವು ಉಪ್ಪು ಹಾಕಿರ್ತೀರಿ ಬೇಯಿಸುವಾಗ. ಈರುಳ್ಳಿಗೆ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ ಅಷ್ಟೇ, ಈರುಳ್ಳಿ ಬೇಯಲಿಕ್ಕೆ. ನೋಡಿ, ಇಷ್ಟಾದರೆ ಸಾಕು. ಒಂದು 5 ನಿಮಿಷ ಹಂಗೆ ಹೈ ಫ್ಲೇಮಲ್ಲೇ ಇರಲಿ, ಲೋ ಫ್ಲೇಮ್ ಏನು ಮಾಡೋಕ್ಕೆ ಹೋಗ್ಬೇಡಿ ನೀವು ಮಾಡುವಾಗ. ನೋಡಿ, ನನಗೆ ಇಷ್ಟ ಆಗಿದೆ. ಈ ಟೈಮಲ್ಲಿ ಕಾಳೆಲ್ಲ ಸೇರಿಸ್ಕೊತಾ ಇದ್ದೀನಿ ನಾನು. ಕಾಳು ಸೇರಿಸುವಾಗ ಮೀಡಿಯಮ್ ಫ್ಲೇಮ್ ಮಾಡಿಬಿಡಿ, ಇಲ್ಲ ಸೀದೋಗ್ಬಿಡುತ್ತೆ. ಒಂದು ಅರ್ಧ ಚಿಪ್ಪು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಈ ಟೈಮಲ್ಲೇ ನಾವು ಸೊಪ್ಪು ಕೂಡ ಸೇರಿಸ್ಕೊಳ್ಬೋದು. ಬೇಯಿಸ್ಬಿಟ್ಟು ಸೊಪ್ಪು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ದಂಟಿನ ಸೊಪ್ಪು ಹಾಕ್ಕೊಳ್ಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ಅವಾಗ. ನೋಡಿ, ಮೊಳಕೆ ಕಾಳಿನ ಪಲ್ಯ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಒಂದು 5 ನಿಮಿಷ ಹಂಗೆ ಹುರ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿದೆ, ಹೆಲ್ದಿ ಕೂಡ. ಎಲ್ಲ ಮೊಳಕೆ ಕಟ್ಟಿರೋ ಕಾಳು ಉಪ್ಸಾರು ಮುದ್ದೆ ಜೊತೆ ಅನ್ನ ಜೊತೆ ಎರಡು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. Okay, thank you, bye.